Hi hello friends, welcome back to my channel. ಇವತ್ತು ಕ್ರಿಸ್ಮಸ್ ಸ್ಪೆಷಲಾಗಿ ಚಾಕ್ಲೇಟ್ ಕೇಕ್ನ ಕುಕ್ಕರ್ನಲ್ಲಿ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ. ಸೂಪರ್ವಾಗಿರುತ್ತೆ. ಮತ್ತು ಇದು ಎಗ್ಲೆಸ್ ಕೇಕ್ ಆಗಿರೋದ್ರಿಂದ ನಾವು ವೆಜಿಟೇರಿಯನ್ ಕೂಡ ತಿನ್ಬೋದು. ನೋಡಿ ಫ್ರೆಂಡ್ಸ್, ಕಟ್ ಮಾಡಿ ತೋರಿಸ್ತಾ ಇದ್ದೀನಿ. ಇದು ನೋಡಿ ಎಷ್ಟು ಸಾಫ್ಟಾಗಿ ಸ್ಪಾಂಜಿಯಾಗಿ ಬಂದಿದೆ ಅಂತ. ಇದು ಫುಲ್ ತಣ್ಣಗಾದ ಮೇಲೆ ಕಟ್ ಮಾಡಬೇಕು. ನಮ್ಮ ಮಕ್ಕಳು ಬೇಗ ಬೇಗ ಕಟ್ ಮಾಡಿ ಕಟ್ ಮಾಡಿ ಅನ್ನೋಕ್ಕೋಸ್ಕರ ನಾವಾಗ ಫಸ್ಟ್ ಸ್ಟಾರ್ಟಿಂಗಲ್ಲೇ ಕಟ್ ಮಾಡಿಬಿಟ್ಟೆ. ಆದರೆ ನೀವು ತಣ್ಣಗಾದ ಮೇಲೆ ಕಟ್ ಮಾಡಿ ಸರ್ವ್ ಮಾಡಿ. ಇದನ್ನು ಹೇಗೆ ಮಾಡೋದಂತ ನೋಡೋಣ. ಇವಾಗ ನಾನು ಒಂದು ಬೌಲ್ ತೊಗೊಂಡಿದ್ದೀನಿ. ಇದರಲ್ಲಿ ಬೌಲಲ್ಲಿ ಬಿಸಿನೀರು ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಬಟರ್ನ ನಾವು ಮೆಲ್ಟ್ ಮಾಡ್ಕೊಬೇಕಲ್ಲ, ಅದಕ್ಕೋಸ್ಕರ ಬಿಸಿನೀರು ಹಾಕಿಬಿಟ್ಟು ಇದ್ರ ಮೇಲೆ ಒಂದು ಪಾತ್ರೆ, ಈ ಥರ ಸ್ಟೀಲಿನ ಪಾತ್ರೆಯಲ್ಲಿ ನೀವು ಮೆಲ್ಟ್ ಮಾಡ್ಕೊಬೋದು. ಇಲ್ಲ ನಿಮ್ಮ ಹತ್ರ ಗಾಜಿಂದು ಏನಾದರೂ ವೆಸಲ್ಸ್ ಇದ್ದರೆ ಗಾಜಿಂದಲ್ಲಿ ಯೂಸ್ ಮಾಡ್ಕೊಬೋದು. ಈ ನೋಡಿ, ಅಡೀಲಿ ಬಿಸಿನೀರು ಹಾಕಿ ಮೇಲೆ ಒಂದು ಎಂಪ್ಟಿ ಬೌಲ್ನ ಇಟ್ಟಿದ್ದೀನಿ. ಇದರಲ್ಲಿ 100 ಗ್ರಾಮ್ ಆಗೋಷ್ಟು ಬೆಣ್ಣೆ ಸೇರಿಸ್ಕೊತಾ ಇದ್ದೀನಿ. ಬಟರ್ ಸೇರಿಸ್ಕೊಂಡ್ರೆ ಬಟರ್ನ ನೀಟಾಗಿ ಜಿನುಗಿಸ್ಕೋಬೇಕು. ಡಬಲ್ ಬಾಯ್ಲ್ ಮೆಥಡಲ್ಲಿ ಜಿನುಗಿಸ್ಬೇಕು ಯಾವತ್ತು ಬಟರ್ನ. ನೀವು ನಾರ್ಮಲಾಗಿ ನೀವು ಬಟರ್ ಜಿನುಗಿಸಿದ್ರೆ ಅದು ತುಪ್ಪ ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಡಬಲ್ ಬಾಯ್ಲಲ್ಲಿ ನೀವು ಮೆಲ್ಟ್ ಮಾಡ್ಕೊಬೇಕು. ವಿಸ್ಕ್ ಸಹಾಯದಿಂದ ಈ ಥರ ಮಿಕ್ಸ್ ಮಾಡಿದ್ರೆ ಬಟರ್ ಬೇಗ ಮೆಲ್ಟ್ ಆಗುತ್ತೆ. ಈಗ ನಾನು ನಾರ್ಮಲ್ ಚಾಕ್ಲೇಟ್ಸ್ನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಇದನ್ನು ಸಹ ಡಬಲ್ ಬಾಯ್ಲ್ ಮೆಥಡಲ್ಲಿ ಮೆಲ್ಟ್ ಮಾಡ್ಕೊಳ್ಳೋಣ. ಎರಡು ಚೆನ್ನಾಗಿ ಮೆಲ್ಟ್ ಆಗಿದೆ. ನೆಕ್ಸ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕೊಂಡು, ನೆಸ್ಲೆ ಅವ್ರದ್ದು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊತಾ ಇದ್ದೀನಿ. ಇದನ್ನು ಒಂದು ಚಿಕ್ಕ ಮೆಜರಿಂಗ್ ಬೌಲಲ್ಲಿ 100 ಗ್ರಾಮ್ ಆಗೋಷ್ಟು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊತಾ ಇದ್ದೀನಿ. ತುಂಬ ಫ್ಲೇವರ್ ಕೊಡುತ್ತೆ, ಚೆನ್ನಾಗಿರೋ ಫ್ಲೇವರ್ ಕೊಡುತ್ತೆ. ಅದಕ್ಕೋಸ್ಕರ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಕೊತಾ ಇದ್ದೀನಿ. ಎಗ್ಲೆಸ್ ಕೇಕ್ ಆಗಿರೋದ್ರಿಂದ ಇದು ತುಂಬ ಚೆನ್ನಾಗಿರುತ್ತೆ ಕಂಡೆನ್ಸ್ಡ್ ಮಿಲ್ಕ್ ಹಾಕಿದರೆ. ಕಂಡೆನ್ಸ್ಡ್ ಮಿಲ್ಕ್ ಹಾಕ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡೋಣ. ಈಗ 150 ಗ್ರಾಮ್ ಆಗೋಷ್ಟು ಶುಗರ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಕಂಡೆನ್ಸ್ಡ್ ಮಿಲ್ಕಲ್ಲಿ ಸಕ್ಕರೆ ಅಂಶ ಇರುತ್ತೆ, ಅದಕ್ಕೋಸ್ಕರ 150 ಗ್ರಾಮ್ ಸಕ್ಕರೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು 100 ಗ್ರಾಮ್ ಆಗೋಷ್ಟು ಕೋಕೋ ಪೌಡರ್ ಹಾಕ್ಕೊತಾ ಇದ್ದೀನಿ. 250 ಗ್ರಾಮ್ ಆಗೋಷ್ಟು ಮೈದಾ ಹಾಕ್ಕೊತಾ ಇದ್ದೀನಿ. ಮೈದಾ ಹಾಕಿಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ 1 ಟೇಬಲ್ ಸ್ಪೂನ್ ಬೇಕಿಂಗ್ ಸೋಡಾ, ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಬೇಕಿಂಗ್ ಪೌಡರ್ ಹಾಕ್ಕೊತಾ ಇದ್ದೀನಿ. ಈಗ 150 ಗ್ರಾಮ್ ಆಗೋಷ್ಟು ಆಯಿಲ್ ಸೇರಿಸ್ಕೊತಾ ಇದ್ದೀನಿ. 1/4 ಲೀಟ್ರ್ ಹಾಲು ಸೇರಿಸ್ಕೊತಾ ಇದ್ದೀನಿ. ಯಾವತ್ತು ಕೇಕ್ನ ನಾವು ಮಿಕ್ಸ್ ಮಾಡಬೇಕಾದ್ರೆ ನೀರಲ್ಲಿ ಮಿಕ್ಸ್ ಮಾಡಬಾರ್ದು, ಹಾಲು ಅಥವಾ ಮೊಸರು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಬಿಸಿನೀರು ಹಾಕಿ ನೀವು ಮಾಡ್ಕೊಬೋದು, ಆದರೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿ ನೀರನ್ನ ನೀವು ಮಿಕ್ಸ್ ಮಾಡಬೇಕು. ಹಾಲು ಅರ್ಧ ನೀರು ಅರ್ಧ ಕೂಡ ನೀವು ಮಿಕ್ಸ್ ಮಾಡ್ಕೊಬೋದು. ಚೆನ್ನಾಗಿ ಬೀಟ್ ಮಾಡಬೇಕು. ಈಗ ಒಂದು ಪಿಂಚ್ ಆಗೋಷ್ಟು ಸಾಲ್ಟ್ ಹಾಕೋಣ. ಯಾವುದೇ ಒಂದು ರೆಸಿಪಿ ಮಾಡಬೇಕಾದ್ರೆ ನಾವು ಸಾಲ್ಟ್ ಹಾಕಿದರೆ ಟೇಸ್ಟ್ ಇನ್ನೂ ಎಕ್ಸ್ಟ್ರಾ ಆಗುತ್ತೆ. ಅದಕ್ಕೋಸ್ಕರ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ಕುಕ್ಕರ್ನ ನಾನು ಬಿಸಿ ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಈಗ ಇದರಲ್ಲಿ ಉಪ್ಪು, ಕಲ್ಲು ಉಪ್ಪು, ಪುಡಿ ಉಪ್ಪು ಹಾಕೊತಾ ಇದ್ದೀನಿ. ಪುಡಿ ಉಪ್ಪು ಚೆನ್ನಾಗಿ ಬಿಸಿಯಾದ ನಂತರ ಇವಾಗ ಒಂದು ಕಡೆ ನಾನು ಬೌಲಲ್ಲಿ ಬಟರ್ ಪೇಪರ್ ಹಾಕಿಬಿಟ್ಟು, ಈ ಬಟರ್ ಪೇಪರ್ ಹಾಕಿಬಿಟ್ಟು ನೆಕ್ಸ್ಟ್ ನಾನೇನು ಮಾಡ್ತಿದ್ದೀನಿ ಅಂದರೆ ಮಿಕ್ಸ್ ಮಾಡಿಟ್ಟಿರೋ ಮಿಶ್ರಣನ ಅದರೊಳಗೆ ಹಾಕ್ಕೊತಾ ಇದ್ದೀನಿ. ಅದರೊಳಗೆ ಹಾಕ್ಬಿಟ್ಟು ಈ ಥರ ಟ್ಯಾಪ್ ಮಾಡಬೇಕು. ಟ್ಯಾಪ್ ಮಾಡಿದರೆ ಅದರ ಏರ್ ಬಬಲ್ಸ್ ಏನಾದರೂ ಇದ್ದರೆ ಅದೆಲ್ಲ ನೀಟಾಗಿ ಇದು ಸೆಟ್ಟಾಗುತ್ತೆ. ಈಗ ಉಪ್ಪು ಚೆನ್ನಾಗಿ ಬಿಸಿಯಾಗಿದೆ, ಅದ್ರ ಮೇಲೆ ಇಡಬೇಕು. ಈ ಥರ ಉಪ್ಪು ಮೇಲೆ ಇಟ್ಬಿಟ್ಟು ಸಿಮ್ಮಲ್ಲಿ ಇಟ್ಬಿಟ್ಟು ಚೆನ್ನಾಗಿ ಮುಕ್ಕಾಲು ಗಂಟೆ ನೀವು ಬೇಯಿಸಿದರೆ, ಕುಕ್ಕರ್ನ ನೀವು ಮುಚ್ಚಿಬಿಟ್ಟು ವಿಸಿಲ್ ಹಾಕ್ತಲೇ ಬೇಯಿಸಬೇಕು. ಮುಕ್ಕಾಲು ಗಂಟೆ ಬೆಂದರೆ ಸೂಪರ್ವಾಗಿರೋ ಚಾಕ್ಲೇಟ್ ಕೇಕ್ ರೆಡಿಯಾಗುತ್ತೆ. ಈ ರೆಸಿಪಿ ಎಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊಂಡಿದ್ದೀನಿ. ಈ ರೆಸಿಪಿನ ನೀವು ಮನೇಲಿ ಟ್ರೈ ಮಾಡಿ ನೋಡಿ. ಸೂಪರ್ವಾಗಿರೋ, ಸ್ಪಾಂಜಿಯಾಗಿರೋ, ಸಖತ್ತಾಗಿರೋ ಚಾಕ್ಲೇಟ್ ಕೇಕ್ನ ನೀವು ಮನೇಲೇ ಕುಕ್ಕರ್ನಲ್ಲಿ ನೀವು ಟ್ರೈ ಮಾಡ್ಬೋದು. ಮಾಡಿನೂ ಚೆನ್ನಾಗಿ ಬರುತ್ತೆ. ಮೆಜರ್ಮೆಂಟ್ನೊಂದಿಗೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ಯಾವ ಥರ ಮಾಡಿರೋದು ಅಂತ, ಯಾವ ಥರ ನಾನು ಮೆಜರ್ಮೆಂಟ್ನ ಯೂಸ್ ಮಾಡೀನಿ ಅಂತ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ. ಇದನ್ನು ಟ್ರೈ ಮಾಡಿ ನೋಡಿ, ಹೇಗೆ ಬಂತಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೀವು ಸಹ ಮನೇಲಿ ಟ್ರೈ ಮಾಡಿ ನೋಡಿ. ಧನ್ಯವಾದಗಳು ಫ್ರೆಂಡ್ಸ್. ಟಾಟಾ, ಬಾಯ್.